ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಈ ಒಂದು ಪರಿಹಾರ, ಈ ಒಂದು ದಾನದ ಪರಿಹಾರ ನೀವು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಅರ್ಧಕ್ಕೆ ನಿಂತ ಕೆಲಸಗಳು ಪೂರ್ತಿ ಆಗ್ತವೆ. ಹಾಗೆ ಮದುವೆ ಯೋಗ ಬರ್ತಾ ಇಲ್ಲ, ನಮ್ಮ ಮನೇಲಿ ಶುಭ ಕಾರ್ಯಗಳು ಆಗ್ತಾ ಇಲ್ಲ, ಹಾಗೆ ಯಾವುದೇ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಹೊರಟರು ಅದರಲ್ಲಿ ತುಂಬ ಅಡೆತಡೆ ಆಗ್ತಾ ಇದೆ. ಪ್ರತಿ ಸಾರಿಯೂ ನಾವು ಯಾವುದೋ ಒಂದು ಕೆಲಸಕ್ಕೆ ಅಂತ ವಾಹನದಲ್ಲಿ ಚಲಿಸುವಾಗ ಪದೇ ಪದೇ ಏನಾದರೂ ಅನಾಹುತಗಳಾಗ್ತಾ ಇದ್ದಾವೆ. ಹಾಗೆ ಮಾಟ ಮಂತ್ರದ ಪ್ರಯೋಗ ಆಗಿದೆ, ಮನೆಯಲ್ಲಿ ಇರೋಕ್ಕಾಗ್ತಾ ಇಲ್ಲ, ಮನೆಯಲ್ಲಿ ಇದ್ದಾಗಲೆಲ್ಲ ಜಗಳ, ಒಂಥರ ಒತ್ತಡದ ವಾತಾವರಣ ಉಂಟಾಗತ್ತೆ ಅನ್ನೋರೆಲ್ಲರೂ ಈ ಒಂದು ದಾನವನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿಹಾರಗಳು ಸಿಗ್ತವೆ ಸ್ನೇಹಿತರೆ. ಸ್ನೇಹಿತರೆ, ಇದೇ ಪುಷ್ಯ ಮಾಸದಲ್ಲಿ ಬರುವ ಈ ಪುಷ್ಯ ಹುಣ್ಣಿಮೆ ಅಥವಾ ಬನದ ಹುಣ್ಣಿಮೆ ಬಹಳ ವಿಶೇಷವಾಗಿದೆ ಸ್ನೇಹಿತರೆ. ಹುಣ್ಣಿಮೆಗಳೆಲ್ಲವೂ ಪ್ರತಿ ಹುಣ್ಣಿಮೆಯೂ ಅದರದ್ದೇ ಆದ ಒಂದು ವಿಶಿಷ್ಟತೆಯನ್ನು ಹೊಂದಿದೆ ಸ್ನೇಹಿತರೆ. ಅದರಲ್ಲೂ ಬನದ ಹುಣ್ಣಿಮೆ ಬಹಳ ಒಳ್ಳೆಯದು ಸ್ನೇಹಿತರೆ. ದಿನ ಈ ದಾನವನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ದಾರಿದ್ರ್ಯಗಳು ದೂರವಾಗ್ತವೆ, ಹಾಗೆ ಸಕಲ ಇಚ್ಛೆಗಳು ಈಡೇರಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಹಾಗಾಗಿ ಈ ಒಂದು ದಾನವನ್ನು ಮಾಡಬೇಕು. ಯಥಾಶಕ್ತಿ ಯಥಾಭಕ್ತಿ ಅಂದರೆ ದಾನ ಅಂದರೆ ನಿಮ್ಮ ಹತ್ರ ಇರೋದನ್ನೆಲ್ಲ ಕೊಟ್ಟರೆ ದಾನ ಅಂತ ಏನು ಅನ್ಸ್ಕೊಳ್ಳಲ್ಲ. ನಮ್ಮ ಯೋಗ್ಯತಾ ಅನುಸಾರವಾಗಿ, ಭಕ್ತಿ ಅನುಸಾರವಾಗಿ, ಶಕ್ತಿ ಅನುಸಾರವಾಗಿ ಅದು ಇಲ್ಲದವರಿಗೆ ದಾನವನ್ನು ಕೊಡೋದನ್ನು ದಾನ ಅಂತ ಹೇಳ್ತಾರೆ. ಇದ್ದವರಿಗೆ ಕೊಟ್ಟರೆ ದಾನ ಅನ್ಸ್ಕೊಳ್ಳಲ್ಲ. ನಾವು ಇರುವವರು ಇಲ್ಲದವರಿಗೆ ನಮ್ಮ ಕೈಲಾದ ಸಹಾಯವನ್ನು ನಿರ್ಗತಿಕರಿಗೆ ಮಾಡಿದಾಗ ಅದು ದಾನ ಅಂತ ಅನ್ಸ್ಕೊಳ್ಳುತ್ತೆ. ಅದಕ್ಕೆ ತಕ್ಕ ಪುಣ್ಯವೂ ನಮಗೆ ಸಿಗುತ್ತೆ ಸ್ನೇಹಿತರೆ. ದಾನದಿಂದ ಮನುಷ್ಯನ ವ್ಯಕ್ತಿತ್ವ ದೊಡ್ಡದಾಗ್ತಾ ಹೋಗುತ್ತೆ, ಜ್ಞಾನ ಅಭಿವೃದ್ಧಿ ಆಗುತ್ತೆ, ದಾನದಿಂದ ಪಾಪಗಳ ಪರಿಹಾರ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಅನೇಕ ರೀತಿಯ ದಾನಗಳಿವೆ. ಅನೇಕ ರೀತಿಯ ದಾನಗಳನ್ನು ಮಾಡೋದ್ರಿಂದ ಎಂತೆಂತಹ ಒಂದು ಪರಿಹಾರಗಳು ಸಿಗ್ತವೆ ಅಂತ ಹೇಳಿ ಮುಂದೆ ಒಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಈ ಬನದ ಹುಣ್ಣಿಮೆಯ ದಿನ, ಈ ಗುರುವಾರ ಬಂದಿರುವ ಬನದ ಹುಣ್ಣಿಮೆಯ ದಿನ ಈ ದಾನವನ್ನು ಮಾಡಿದರೆ ನಿಮಗೆ ಅತ್ಯಂತ ಫಲ ಸಿಗುತ್ತೆ ಸ್ನೇಹಿತರೆ. ಏನಪ್ಪ ಅಂದರೆ, ನೀವು ಗುರುವಾರದ ದಿನ, ಈ ಹುಣ್ಣಿಮೆಯ ದಿನ ನೀವು ತರಕಾರಿಯನ್ನು ದಾನ ಮಾಡಬೇಕು ಸ್ನೇಹಿತರೆ. ಅದ್ರ ಜೊತೆಗೆ ಒಂದು ಬೂದ್ಗುಂಬಳಕಾಯಿ ಇರಲೇಬೇಕು, ಕೂಷ್ಮಾಂಡ ಇರಲೇಬೇಕು. ನೀವು ಯಾವುದಾದ್ರೂ ತರಕಾರಿ ತಗೊಳ್ರಿ, ಅದ್ರ ಜೊತೆಗೆ ಒಂದು ಕೂಷ್ಮಾಂಡವನ್ನು, ಬೂದ್ಗುಂಬಳಕಾಯನ್ನು ಸೇರಿಸಿ ಯಾವುದಾದ್ರೂ ದೇವಸ್ಥಾನಕ್ಕೆ, ಅಂದರೆ ಬಾಬಾರವರ ದೇವಸ್ಥಾನಕ್ಕೆ ಮಧ್ಯಾಹ್ನದ ಸಮಯದಲ್ಲಿ ಊಟ ಇದ್ದೇ ಇರುತ್ತೆ. ಪ್ರತಿ ಬಾಬಾರವರ ದೇವಸ್ಥಾನದಲ್ಲಿ ಮಧ್ಯಾಹ್ನ ಊಟ ಇದ್ದೇ ಇರುತ್ತೆ ಗುರುವಾರ ಆಗಿರೋದ್ರಿಂದ. ಹಾಗಾಗಿ ಆ ದೇವಸ್ಥಾನಕ್ಕೆ ನೀವು ಗುರುವಾರದ ಬೆಳಗ್ಗೆನೆ ನೀವು ಸ್ನಾನ ಮಾಡಿ ಪೂಜೆ ಎಲ್ಲ ಆದಮೇಲೆ ಒಂದು ಸ್ವಲ್ಪ ತರಕಾರಿ, ನಿಮ್ಮ ಕೈಲಾದಷ್ಟು ಮಟ್ಟಿಗೆ ತರಕಾರಿಯನ್ನು ಖರೀದಿ ಮಾಡಿ, ಹಾಗೆ ಅದ್ರ ಜೊತೆಗೆ ಒಂದು ಸಣ್ಣದಾದ ಬೂದು ಗುಂಬಳಕಾಯಿಯನ್ನು ಖರೀದಿ ಮಾಡಿ ಇದನ್ನು ನೀವು ಬಾಬಾನ ಮಂದಿರಕ್ಕೆ ಕೊಟ್ಟು ಬರಬೇಕು ಸ್ನೇಹಿತರೆ. ಮಧ್ಯಾಹ್ನದ ಅಡುಗೆಯಾಗಿ ಎಲ್ಲರಿಗೂ ಪ್ರಸಾದದ ರೂಪದಲ್ಲಿ ವಿತರಣೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ದಾನವನ್ನು ನೀವು ಮಾಡಲೇಬೇಕು. ಇಲ್ಲ ನಮ್ಮ ಊರಲ್ಲಿ ಬಾಬಾನ ಮಂದಿರ ಇಲ್ಲ, ಏನು ಮಾಡಬೇಕು ಮೇಡಮ್ ಅಂದರೆ, ಬನಶಂಕರಿ ದೇವಸ್ಥಾನವಿದೆಯಾ? ಖಂಡಿತವಾಗಿಯೂ ಬನಶಂಕರಿ ಅಮ್ಮನ ದೇವಸ್ಥಾನವಿದ್ದರೂ ಕೂಡ ಈ ಬನದ ಹುಣ್ಣಿಮೆಯ ದಿನ ನೀವು ತರಕಾರಿಯನ್ನು ಬನಶಂಕರಿ ದೇವಸ್ಥಾನಕ್ಕೂ ಕೂಡ ಬೆಳಗ್ಗೆನೆ ಬೇಗನೆ ಹೋಗಿ ನೀವು ಪೂಜೆ ಮುಗಿಸಿ ಬೇಗನೆ ಹೋಗಿ ಕೊಟ್ಟು ಬಂದರೆ ಅದೂ ಕೂಡ ಆ ತಾಯಿ ದೇವಸ್ಥಾನದಲ್ಲಿ, ಆ ತಾಯಿಯ ಸನ್ನಿಧಿಯಲ್ಲಿ ಅಡುಗೆಯಾಗಿ ಪ್ರಸಾದವಾಗಿ ಎಲ್ಲರಿಗೂ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಕೆಲಸವನ್ನು ಮಾಡಬಹುದು. ಅದರಲ್ಲೂ ಈ ಬೂದುಗುಂಬಳಕಾಯಿ ದಾನ ಇದೆಯಲ್ಲ, ಬಹಳ ವಿಶೇಷತೆ. ನಮ್ಮ ದಾರಿದ್ರ್ಯವನ್ನು ದೂರ ಮಾಡೋದ್ರ ಜೊತೆಗೆ ನಮ್ಮ ದೃಷ್ಟಿದೋಷವನ್ನು ಸಹ, ನಮ್ಮ ಮನೆಯಲ್ಲಿ ಏನು ಸಮಸ್ಯೆಗಳಿದಾವಲ್ಲ ಆ ದೃಷ್ಟಿಯನ್ನು ತೆಗೆದುಕೊಂಡು ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಬೆಳಗ್ಗೆನೇ ನೀವು ಪೂಜೆ ಮಾಡಿದ ತಕ್ಷಣ ಸ್ವಲ್ಪ ತರಕಾರಿಯನ್ನು ತಂದು, ಬೂದುಗುಂಬಳಕಾಯಿಯನ್ನು ತಂದು ಅದನ್ನು ದೇವರ ಎದುರಿಗೆ ಇಟ್ಟು ಪ್ರಾರ್ಥನೆ ಮಾಡಿಕೊಡ್ರಿ, ನಮ್ಮ ಸಮಸ್ಯೆಗಳಿಗೆಲ್ಲ ಪರಿಹಾರ ಸಿಗಲಿ, ಇದೇ ರೀತಿ ನಾನು ನನ್ನ ಜೀವನದಲ್ಲಿ ದಾನ ಧರ್ಮವನ್ನು ಮಾಡ್ತಾ ಒಳ್ಳೆ ರೀತಿಯಲ್ಲಿ ಸಾಕ್ತೀನಿ ಅಂತ ಒಂದು ಸಂಕಲ್ಪ ಮಾಡಿ, ಇದೇ ರೀತಿ ದಾನ ಧರ್ಮ ಮಾಡುವ ಒಂದು ಶಕ್ತಿಯನ್ನು ನನಗೆ ಅನವರತ ಕೊಡ್ತಾ ಇರು ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಮನಸ್ಸಿನ ಖಿನ್ನತೆಗಳು, ನೋವುಗಳು, ಮನೇಲಿ ಆಗ್ತಾ ಇರೋ ಜಗಳಗಳು, ಸಮಸ್ಯೆಗಳನ್ನ ದೂರ ಮಾಡಿ ಈ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ಜರುಗೋ ಹಾಗೆ ಮಾಡಪ್ಪ ತಂದೆ ಅಂತ ಹೇಳಿ ಗುರುವಿನಲ್ಲಿ, ಬಾಬಾನಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ಇದನ್ನು ನೀವು ಬನಶಂಕರಿ ದೇವಸ್ಥಾನಕ್ಕೆ ಕೊಡ್ಬೋದು ಸ್ನೇಹಿತರೆ. ಇಲ್ಲ ನಮ್ಮ ಊರಲ್ಲಿ ಸಾಯಿಬಾಬಾನ ದೇವಸ್ಥಾನ ಇಲ್ಲ, ಬನಶಂಕರಿ ದೇವಸ್ಥಾನ ಇಲ್ಲ, ಏನು ಮಾಡೋದು ಮೇಡಮ್ ಅಂದರೆ ಕಾಳಭೈರವನ ದೇವಸ್ಥಾನ ಇದೆಯಾ? ಖಂಡಿತವಾಗಿಯೂ ನಾನು ಹಿಂದೆ ವಿಡಿಯೋದಲ್ಲಿ ಕಾಳಭೈರವನ ಮಹಿಮೆ ಬಗ್ಗೆ ಹೇಳಿದ್ದೀನಿ. ಕಾಳಭೈರವನ ದೇವಸ್ಥಾನಕ್ಕೂ ಕೂಡ ಈ ಬೂದುಗುಂಬಳಕಾಯಿ ನಾವು ಒಯ್ದು ನೀವು ದಾನವಾಗಿ ಕೊಟ್ಟು ಬರ್ಬೋದು ಸ್ನೇಹಿತರೆ, ನಿಮ್ಮ ಕೈಲಾದ ದಕ್ಷಿಣೆಯನ್ನು ಸೇರಿಸಿ. ಹಾಗೆ ಈಗಾಗಲೇ ದೀಪಾರಾಧನೆ ಮಾಡ್ತಾಯಿದ್ರಿ, 9 ದೀಪಗಳ ಆರಾಧನೆಯನ್ನು ಮಾಡ್ತಾಯಿದ್ರಿ. ಇವತ್ತು ಸಂಜೆ ಹುಣ್ಣಿಮೆ ದಿನ ಮಾಡಬೇಕಾದ್ರೆ ಅದಕ್ಕೆ ಅರಿಶಿನದ ನೀರನ್ನು ಹಾಕಿ ಗುಲಾಬಿ ದಳಗಳು ಇಲ್ಲ ಬೇರೆ ಯಾವುದಾದ್ರೂ ಹೂವಿನ ದಳಗಳನ್ನಾದರೂ ಹಾಕಿ ಅದರಲ್ಲಿ ದೀಪಗಳನ್ನು, ಹಣತೆಗಳನ್ನು ಇಟ್ಟು ಅದರಲ್ಲಿ ನೀವು ಕೊಬ್ಬರಿ ಎಣ್ಣೆ ಬತ್ತಿಯನ್ನು ಹಾಕಿ ನಂತರ ಅದನ್ನು ಬಾಬಾನಿಗೆ ಆರತಿ ಮಾಡಿ ನಂತರ ಹೊರಗೆ ಕಾಣುವ ಚಂದ್ರನಿಗೂ ಸಹ ನೀವು ಈ ದೀಪವನ್ನು ಬೆಳಗಬೇಕು. ಚಂದ್ರ ಕಾಣದಿದ್ರೂ ಪರವಾಗಿಲ್ಲ, ನೀವು ಹೊರಗಡೆ ತುಳಸಿಯ ಬೃಂದಾವನದ ಹತ್ರ ತುಳಸಿಯನ್ನು ಇಟ್ಟಿರ್ತೀರಲ್ಲ, ತುಳಸಿ ಕಟ್ಟೆಗೆ ಒಂದು ಆರತಿಯನ್ನು ಬೆಳಗ್ಗೆ ಹಾಗೆ ಆಕಾಶದ ಕಡೆಗೆ ತೋರಿಸಿ ಆರತಿಯನ್ನು ಬೆಳಗ್ರಿ. ಅದು ನಿಮಗೆ ಚಂದ್ರ ಕಾಣದಿದ್ರೂ ಪರವಾಗಿಲ್ಲ, ಅದು ಹೋಗಿ ಚಂದ್ರನಿಗೆ ಸಮರ್ಪಣೆ ಆಗುತ್ತೆ ಸ್ನೇಹಿತರೆ. ಇದು ಒಳ್ಳೆಯ ಅಭಿವೃದ್ಧಿಯನ್ನು ಕೊಡ್ತಾ ಹೋಗುತ್ತೆ ಸ್ನೇಹಿತರೆ. ಪ್ರತಿ ಹುಣ್ಣಿಮೆಗೂ ಈ ರೀತಿ ದೀಪಾರಾಧನೆ, 9 ದೀಪಗಳ ಆರಾಧನೆಯನ್ನು ನೀವು ಮಾಡ್ತಾ ಬಂದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಈ ದೀಪಗಳು ಹೇಗೆ ಪ್ರಜ್ವಲಿಸ್ತವೋ ಅದೇ ರೀತಿ ನಿಮ್ಮ ಬದುಕು ಪ್ರಜ್ವಲಿಸಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಹಾಗೆ ಇವತ್ತಿನ ದಿನ ಈ ಹುಣ್ಣಿಮೆಯ ದಿನ ಮತ್ತು ಅಮಾವಾಸ್ಯೆಯ ದಿನ ಸೇರಿ ಹೇಳ್ತಾ ಇದ್ದೀನಿ. ಈ ಹುಣ್ಣಿಮೆಯ ದಿನ ನೀವು ಈ ಬೂದುಗುಂಬಳಕಾಯಿ ತಂದು, ಸಣ್ಣ ಪ್ರಮಾಣದಲ್ಲಿರೋ ಒಂದು ಬೂದುಗುಂಬಳಕಾಯಿನ ತಂದು ಅದನ್ನು ಮಧ್ಯಕ್ಕೆ ಸರಿಯಾಗಿ ಕಟ್ ಮಾಡಿಕೊಂಡು ಅದರ ತಿರುಳನ್ನೆಲ್ಲ ತೆಗೆದು ಹಾಕಬೇಕು. ತೆಗೆದು ಹಾಕಿ ನಂತರ ಅದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಕೋಬೇಕು. ಅದರಲ್ಲಿ ಕೊಬ್ಬರಿ ಎಣ್ಣೆಯನ್ನು ತುಂಬಿಸ್ಬೇಕು ಸ್ನೇಹಿತರೆ. ಯಾವುದೂ ಎಣ್ಣೆ ಬೇಡ, ಕೊಬ್ಬರಿ ಎಣ್ಣೆಯನ್ನು ತುಂಬಿಸ್ಬೇಕು. ಎರಡೆರಡು ಬತ್ತಿ, ಜೋಡಿ ಬತ್ತಿಗಳನ್ನು, ಆ ಅರ್ಧ ಭಾಗಕ್ಕೆ 2 ಜೋಡಿ ಬತ್ತಿ, ಈ ಅರ್ಧ ಭಾಗಕ್ಕೆ 2 ಜೋಡಿ ಬತ್ತಿಗಳನ್ನು ಹಾಕಿ ಇದನ್ನು ನೀವು ಕಾಲಭೈರವನ ದೇವಸ್ಥಾನದಲ್ಲೇ ಹಚ್ಚಬೇಕು ಸ್ನೇಹಿತರೆ. ಇದನ್ನು ಮತ್ತೆ ಮನೆಯಲ್ಲಿ ಹಚ್ಚೋ ಹಾಗಿಲ್ಲ. ಈ ಬೂದುಗುಂಬಳಕಾಯಿ ದೀಪ ಇದೆಯಲ್ಲ, ಇದನ್ನು ಮನೆಯಲ್ಲಿ ಹಚ್ಚಬಾರ್ದು. ನಮ್ಮ ಮನೆಯ ದೋಷ ನಿವಾರಣೆಗಾಗಿ ಮಾಟ ಮಂತ್ರದ ಪ್ರಯೋಗ ಆಗಿದೆ, ಶತ್ರುಗಳು ನಮಗೆ ತುಂಬ ಕಾಟ ಕೊಡ್ತಾ ಇದ್ದಾರೆ, ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಹಿಂಸೆ ಮಾಡ್ತಾ ಇದ್ದಾರೆ ಅನ್ನೋರೆಲ್ಲರೂ ಕೂಡ ಬೂದುಗುಂಬಳಕಾಯಿಯ ದೀಪ ಆರಾಧನೆಯನ್ನು ಕಾಲಭೈರವನ ಮಂದಿರದಲ್ಲಿ ಮಾಡಿದರೆ ಖಂಡಿತವಾಗಿಯೂ ಆ ಕಾಲಭೈರವನ ಕೃಪಾದೃಷ್ಟಿ ಬೀಳುತ್ತೆ ಸ್ನೇಹಿತರೆ. ಅದು 9 ಹುಣ್ಣಿಮೆಗಳು ಮಾಡಬೇಕು. ಅದರಲ್ಲೂ ಈ ಗುರುವಾರದ ಹುಣ್ಣಿಮೆಯಿಂದ ಶುರು ಮಾಡಿ 9 ಹುಣ್ಣಿಮೆಗಳನ್ನು ನೀವು ಈ ರೀತಿಯಾಗಿ ಕಾಲಭೈರವನ ಮಂದಿರದಲ್ಲಿ ಈ ಬೂದುಗುಂಬಳಕಾಯಿಯಲ್ಲಿ ಎಣ್ಣೆಯನ್ನು ತುಂಬಿಸಿ ಬತ್ತಿಯನ್ನು ಹಾಕಿ ದೀಪಾರಾಧನೆಯನ್ನು ಮಾಡಿದರೆ ಬಹಳ ವಿಶೇಷ. ಅದನ್ನು ನೀವು ಮನೆಯಲ್ಲೇ ತಯಾರು ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ಎಣ್ಣೆ ಎಲ್ಲ ಚೆಲ್ಲೋಗುತ್ತೆ. ಹಾಗಾಗಿ ನೀವು ಒಂದು ಪುಟ್ಟ ಬ್ಯಾಗಲ್ಲಿ ಎಲ್ಲ ಎಣ್ಣೆ, ಬತ್ತಿ, ಚಾಕು, ಹಾಗೆ ಹಾಗೆ ಬೆಂಕಿ ಪಟ್ಟಣ ಎಲ್ಲವನ್ನ ತಗೊಂಡು ಹೋಗ್ರಿ. ಅಲ್ಲಿ ಹೋಗಿ ಅಲ್ಲಿ ನೀವು ಕಾಲಭೈರವನ ಎದುರಿಗೆ ನಿಂತು ಪ್ರಾರ್ಥನೆ ಮಾಡ್ಕೊಂಡಾದ್ಮೇಲೆ ಈ ಬೂದ್ಗುಂಬಳಕಾಯಿನ ಅಲ್ಲೇ ಕಟ್ ಮಾಡಿ ಅಲ್ಲೇ ತಿರುಳನ್ನೇ ತೆಗೆದು ಅದನ್ನೆಲ್ಲ ಒಂದು ಕವರಲ್ಲಿ ಹಾಕಿ ಇಟ್ಕೊಂಡು ಅಲ್ಲಿ ದೀಪಾರಾಧನೆ ಮಾಡ್ಬೋದು, ಎಣ್ಣೆ ಎಲ್ಲ ತುಂಬಿಸಿ. ಆದರೆ ಒಂದು ನೆನಪಿಡಿ, ಬೇರೆಯವರು ಹಚ್ಚಿದ ದೀಪದಿಂದ ನೀವು ದೀಪವನ್ನು ಹಚ್ಚಬಾರ್ದು. ಆ ಕೆಲಸ, ಆ ತಪ್ಪು ಕೆಲಸ ಅಂತೂ ನೀವು ಮಾಡಬಾರ್ದು, ಯಾವಾಗಲೂ ಮಾಡಬಾರ್ದು. ಮನೆಯಲ್ಲಾದರೂ ಅಷ್ಟೇ, ಯಾವ ದೇವಸ್ಥಾನದಲ್ಲಾದರೂ ಅಷ್ಟೇ, ನೀವು ಹೋದಾಗ ನಿಮಗೆ ಬೆಂಕಿ ಪಟ್ಟಣ ತೆಗೆದುಕೊಂಡು ಹೋಗಲೇಬೇಕು. ಇಲ್ಲ ಅಂದರೆ ಹೊಸದನ್ನಾದರೂ ಖರೀದಿ ಮಾಡಬೇಕು. ಅದು ಬಿಟ್ಟು ಬೇರೆಯವರು ಹಚ್ಚಿರೋ ದೀಪದಲ್ಲಿ ನಿಮ್ಮ ದೀಪಗಳನ್ನು ನೀವು ಹಚ್ಚಬಾರ್ದು ಸ್ನೇಹಿತರೆ, ಇದು ಬಹಳ ತಪ್ಪು. ಈ ರೀತಿ ಆರಾಧನೆ ಮಾಡಿದ್ರು ಬಹಳ ಒಳ್ಳೆಯದು. ಅದು ಇದು ಯಾವಾಗ ಅಂದರೆ ಇದು ದಿನನಿತ್ಯ ಮಾಡೋ ಹಾಗಿಲ್ಲ. ಈ ಬೂದ್ಗುಂಬಳಕಾಯಿ ಆರಾಧನೆ ದಿನನಿತ್ಯ ಮಾಡಬಾರ್ದು ದೀಪಾರಾಧನೆ. ಇದು ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಮಾತ್ರ ಮಾಡಬೇಕು. ಅದು ಅಷ್ಟಮಿ ದಿನ ಕೂಡ ಮಾಡ್ಬೋದು. ಹಾಗೆ ಗುರುವಾರ ಮಾಡಬೇಕು. ಗುರುವಾರ ಮಾಡಿದರೆ ಅತ್ಯಂತ ಶ್ರೇಷ್ಠ. ಅದಕ್ಕಾಗಿ ಹೇಳ್ತಾ ಇರೋದು, ಗುರುವಾರ ಹುಣ್ಣಿಮೆ ಬಂದಿದೆ, ಬಹಳ ಶ್ರೇಷ್ಠ ಆಗುತ್ತೆ. ಹಾಗಾಗಿ ಕಾಲಭೈರವನ ದೇವಸ್ಥಾನಕ್ಕೆ ಬೂದುಗುಂಬಳಕಾಯಿಯ ದೀಪವನ್ನು ಹಚ್ಚಿರಿ. ನಂತರ ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆ ಸೇರಿಯೂ ಕೂಡ 9 ಇಲ್ಲ 11 ರೀತಿಯಲ್ಲಿ ಸಂಕಲ್ಪವನ್ನು ಮಾಡಿ ಹಚ್ಬೋದು ಸ್ನೇಹಿತರೆ. ಕಾಳಭೈರೇಶ್ವರನ ದೇವಸ್ಥಾನದಲ್ಲಿ ಮಾತ್ರ ಮಾಡಬೇಕು ಸ್ನೇಹಿತರೆ. ನಾನು ಹಿಂದೆ ಕಾಳಭೈರವನ ದೇವಸ್ಥಾನದಲ್ಲಿ ಮಾಡಿದ್ದೀನಿ. ದೀಪಾರಾಧನೆ ಒಂಥರ ಮನಸ್ಸಿಗೆ ಶಾಂತಿ ಕೊಡುತ್ತೆ. ಅಂದರೆ ಎಂಥದೋ ಒತ್ತಡಗಳು ನಮ್ಮನ್ನು ಬಾಧಿಸ್ತಾ ಇದ್ದಾವೆ, ಕೆಲಸ ಕಾರ್ಯಗಳಲ್ಲಿ ಅಡ್ಡಿ ಆಗ್ತಾ ಇದ್ದಾವೆ ಅಂದರೆ ಆ ಕೆಲಸ ಕಾರ್ಯಗಳ ಅಡ್ಡಿಯನ್ನು ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ಹಾಗೆ ಮತ್ತು ಎಂತಹದೇ ದೋಷ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಆದರೆ ಮಾಟ ಮಂತ್ರದ ದೋಷ ಇದೆ ಅನ್ನೋರು ಖಂಡಿತವಾಗಿಯೂ ಈ ದೀಪಾರಾಧನೆ ಮಾಡಿದರೆ ನಿಮ್ಮ ಮನೆಯಲ್ಲಿರುವ ಹಾಗೆ ನಿಮ್ಮಲ್ಲಿರುವ ನಕಾರಾತ್ಮಕತೆ ಅಂತೂ ಪೂರ್ಣವಾಗಿ ಹೋಗ್ತಾ ಹೋಗುತ್ತೆ. ನಿಮಗೆ ಮೊದಲನೇ ವಾರ ನೀವು ಮೊದಲನೇ ಸರಿ ಹುಣ್ಣಿಮೆಗೆ ಹೋಗಿ ಈ ದೀಪಾರಾಧನೆ ಮಾಡ್ತಾ ಇದ್ದ ಹಾಗೆ ನಿಮಗದು ಅನುಭವಕ್ಕೆ ಬರುತ್ತೆ. ಹಾಗೆ 9 ಹುಣ್ಣಿಮೆಗಳ ಒಳಗೆ ನೀವೇನು ಅಂದ್ಕೊಂಡಿದ್ದೀರಲ್ಲ ಒಂದು ಮಹತ್ತರವಾದ ಇಚ್ಛೆ, ಅದು ಖಂಡಿತವಾಗಿ ಈಡೇರುತ್ತೆ. ಇದಕ್ಕೆ ಅನೇಕ ರೀತಿಯ ಅಡ್ಡಿ ಆತಂಕಗಳು ಬರ್ತಾ ಇರ್ತವೆ, ಆದರೆ ಇದು ಪರಿಪೂರ್ಣಗೊಳ್ತಾ ಇರಲ್ಲ. ಹಾಗಾಗಿ ಈ 2 ದೀಪಗಳ ಆರಾಧನೆ, ಈ ಬೂದುಗುಂಬಳಕಾಯಿಯಲ್ಲಿ ಈ ಕೂಷ್ಮಾಂಡ ಅಂದರೆ ಬ್ರಹ್ಮಾಂಡ ಅದು. ಹಾಗಾಗಿ ಸ್ನೇಹಿತರೆ, ಇದರ ಈ ಕೂಷ್ಮಾಂಡದಲ್ಲಿ ಈ ಕೊಬ್ಬರಿ ಎಣ್ಣೆ ತುಂಬಿಸಿ ಈ ಆರಾಧನೆ ಮಾಡೋದ್ರಿಂದ, ಅದು ಕಾಲಭೈರೇಶ್ವರನ ದೇವಸ್ಥಾನದಲ್ಲಿ ಮಾತ್ರ ಮಾಡಬೇಕು ಸ್ನೇಹಿತರೆ. ಅದನ್ನು ಪದೇ ಪದೇ ಒತ್ತಿ ಹೇಳ್ತಾ ಇದ್ದೀನಿ, ಯಾಕೊತ್ತಾ ಮನೆಯಲ್ಲಿ ಈ ಬೂದುಗುಂಬಳಕಾಯಿ ದೀಪಾರಾಧನೆ ಯಾವುದೇ ಕಾರಣಕ್ಕೂ ಮಾಡಬಾರ್ದು, ಹಾಗಾಗಿ ಹೇಳ್ತಾ ಇದ್ದೀನಿ. ಒಂದು ಪುಟ್ಟ ಬೂದುಗುಂಬಳಕಾಯಿನ ಪ್ರತಿ ಅಮಾವಾಸ್ಯೆಗೂ ಪ್ರತಿ ಹುಣ್ಣಿಮೆಗೂ ತಂದು ಇಡೀ ಮನೆಗೆ ದೃಷ್ಟಿ ತೆಗೆದು, ಮನೆ ಯಜಮಾನನಿಂದ ಹಿಡಿದು ಮನೆ ಮಕ್ಕಳಿಂದ ಹಿಡಿದು ಎಲ್ಲ ಕೋಣೆಗಳಿಗೂ ಪ್ರತಿಯೊಂದು ಕೋಣೆಗಳಿಗೂ ದೃಷ್ಟಿ ತೆಗೆದು ಹಿಮ್ಮುಖವಾಗಿ ಹೋಗ್ತಾ ಹೋಗ್ತಾ ಮನೆಯಿಂದ ಹೊಸಲಿಂದ ಹೊರಗಡೆ ಹೋಗಿ ಅದನ್ನು ಮನೆ ಎದುರುಗಡೆ ಹೊಡಿಬೋದು ಸ್ನೇಹಿತರೆ. ಈ ರೀತಿ ಪ್ರತಿ ಹುಣ್ಣಿಮೆಗೂ ಪ್ರತಿ ಅಮಾವಾಸ್ಯೆಗೂ ಈ ರೀತಿ ನಮ್ಮ ಮನೆಯ ದೃಷ್ಟಿಯನ್ನು ನಾವು ತೆಗಿಬೋದು ಸ್ನೇಹಿತರೆ. ಮನುಷ್ಯನ ಕಣ್ಣಿಗೆ ಎಂತಹ ಕಲ್ಲೇ ಸಿಡಿಯುತ್ತೆ ಅಂತಾರಲ್ವಾ, ಎಂತಹ ಕೆಟ್ಟ ದೃಷ್ಟಿ ಇದ್ರೂ ಕೂಡ ಅದು ನಿವಾರಣೆ ಆಗುತ್ತೆ. ಹಾಗಾಗಿ ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಗೆ ನಾವು ಈ ರೀತಿ ದೃಷ್ಟಿ ತೆಗೆಯುವ ಒಂದು ಪರಿಕ್ರಮ ಇಟ್ಕೊಳ್ತಾ ಬಂದರೆ ಖಂಡಿತವಾಗಿಯೂ ನಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆ, ನಮ್ಮಲ್ಲಿರುವ ನಕಾರಾತ್ಮಕತೆ ದೂರವಾಗ್ತಾ ಹೋಗುತ್ತೆ ಸ್ನೇಹಿತರೆ. ನಮಗೂ ಆಗುತ್ತೆ, ಮಕ್ಕಳಿಗೂ ಆಗುತ್ತೆ, ಮನೆಗೂ ಆಗುತ್ತೆ. ಹಾಗಾಗಿ ಮತ್ತೆ ನಾವು ಮಾಡೋ ಜೀವನ ಶೈಲಿ ಇರುತ್ತಲ್ಲ, ಅದು ಕೆಲವರು ಕಣ್ಣು ಕುಗ್ತಾ ಇರುತ್ತೆ. ಹಾಗಾಗಿ ಈ ರೀತಿ ನಾವು 15 ದಿನಗಳಿಗೊಮ್ಮೆ ಹುಣ್ಣಿಮೆ ಇಲ್ಲ ಅಮಾವಾಸ್ಯೆ ದಿನ ಈ ರೀತಿ ಬೂದುಗುಂಬಳಕಾಯಿಯಿಂದ ಪ್ರತಿಯೊಂದು ಕೋಣೆಗೂ ನಿವಾಳಿಸ್ಕೊಳ್ತಾ ಹೋಗಿ ಅದನ್ನು ಹೊರಗಡೆ ಒಗಾಸಿದ್ರೆ ಒಳ್ಳೆಯದು. ಅಂದರೆ ನಮ್ಮ ಮನೆಯ ಹಿರಿಯ ಯಜಮಾನನಿಂದ ಹಿಡಿದು ನಮ್ಮಿಂದ ಹಿಡಿದು ಎಲ್ಲರೂ ಅದನ್ನು ದೃಷ್ಟಿಯನ್ನು ತೆಗೆದುಕೊಳ್ಬೇಕು ಸ್ನೇಹಿತರೆ. ಮೊದಲು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಎಲ್ಲರಿಗೂ ದೃಷ್ಟಿ ತೆಗೆದು ಅದನ್ನು ಮನೆಯಿಂದ ಹಿಮ್ಮುಖವಾಗಿ ಹೋಗಿ ಹೊಸಲಿಂದ ಹೊರಗೆ ಹೊಡಿಬೇಕು. ಯಾಕೆ ರಿಪೀಟ್ ಮಾಡ್ತೀನಿ ಅಂದರೆ ನಿಮಗೆ ಅರ್ಥ ಆಗಲಿ ಅಂತ ಹೇಳಿ. ಯಾಕಂದರೆ ಎಷ್ಟೋ ಜನ ಇದನ್ನು ವಿಡಿಯೋ ನೋಡಿದ ಮೇಲೂ ಕಮೆಂಟ್ ಮಾಡ್ತೀರಾ, ಏನು ಮಾಡಬೇಕು ಏನು ಮಾಡಬೇಕು ಅಂತ. ಹಾಗಾಗಿ ಎರಡೆರಡು ಸರಿ ಹೇಳ್ತಾ ಇದ್ದೀನಿ. ಈ ರೀತಿ ಮಾಡಿದರೆ ಖಂಡಿತವಾಗಿ ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ, ಯಾವುದೇ ರೀತಿ ಕೆಟ್ಟ ದೃಷ್ಟಿ ಬೀಳಲ್ಲ ಸ್ನೇಹಿತರೆ. ನಡೆಗೆ ಸಾಕ್ತಾ ಇದ್ದೀವಿ ಅಂದರೆ ನಿಮಗೆ ಒಂದೊಂದೇ ಒಳ್ಳೊಳ್ಳೆ ಮಾಹಿತಿಗಳು, ಒಂದೊಂದು ಒಳ್ಳೊಳ್ಳೆಯ ಆಚರಣೆಗಳು, ಒಂದೊಂದು ಒಳ್ಳೆಯ ಪರಿಹಾರಗಳು ಸಿಗ್ತಾ ಇದ್ದಾವೆ ಅಂತ ಹೇಳಿ ಅಂದ್ಕೊಂಡು ನಂಬಿಕೆ ಇಟ್ಟು ಶ್ರದ್ಧೆ ಇಟ್ಟು ಮಾಡಿರಿ. ಖಂಡಿತ ನಿಮ್ಮ ನಂಬಿಕೆಗೆ ಫಲ ಸಿಗುತ್ತೆ ಸ್ನೇಹಿತರೆ. ತರಕಾರಿ ಬೂದುಗುಂಬಳಕಾಯಿಯನ್ನು ಗುರುವಾರದ ದಿನ ದಾನ ಮಾಡೋದಂತೂ ಮರಿಬೇಡ್ರಿ. ಸಂಜೆ ಹೋಗ್ಕೊಡ್ತೀನಿ, ಮಧ್ಯಾಹ್ನ ಹೋಗ್ಕೊಡ್ತೀನಿ ಅಂತ ಹೇಳಬೇಡ್ರಿ. ಯಾಕೊತ್ತಾ, ಆದಷ್ಟು ನೀವು ಬೆಳಗ್ಗೆನೇ ಅದನ್ನು ಮುಟ್ಟಿಸುವ ಕೆಲಸ ಮಾಡಿಬಿಟ್ರೆ, ಅದು ಬೆಳಗ್ಗೆ ಮುಟ್ಟಿಸಿದ್ರೆ ಮಧ್ಯಾಹ್ನ ಅದು ಪ್ರಸಾದವಾಗಿ ಎಲ್ಲರ ಹೊಟ್ಟೆ ಸೇರುತ್ತಲ್ವ. ಹಾಗಾಗಿ ನಿಮಗೆ ಹೇಳ್ತಾ ಇರೋದು, ನೀವು ಬೆಳಗ್ಗೆನೇ ಕೊಡ್ರಿ. ಇಲ್ಲ ನಮಗೆ ಬೆಳಗ್ಗೆನೇ ಹೋಗಿ ಕೊಡೋಕ್ಕಾಗಲ್ಲ ಅಂದರೆ ಹಿಂದಿನ ದಿನವೇ ಹೋಗಿ ನೀವು ದುಡ್ಡನ್ನಾದರೂ ಕೊಟ್ಟು ಬರ್ರಿ ತರಕಾರಿದು. ಒಟ್ಟಾರೆಯಾಗಿ ಏನು ಮಾಡ್ತೀರೋ ಏನೋ ಗೊತ್ತಿಲ್ಲ, ಈ ಬನದ ಹುಣ್ಣಿಮೆ, ಈ ಪುಷ್ಯ ಮಾಸದಲ್ಲಿ ಬರುವ ಈ ಪುಷ್ಯ ಹುಣ್ಣಿಮೆ, ಬನದ ಹುಣ್ಣಿಮೆಗೆ ನೀವು ತರಕಾರಿ ದಾನದ ಜೊತೆಗೆ ಕೂಷ್ಮಾಂಡವನ್ನು ದಾನ ಮಾಡಿದರೆ ಬಹಳ ಶ್ರೇಷ್ಠ. ಈ ಕೂಷ್ಮಾಂಡದ ದಾನದಿಂದ ವಾಯು ರೋಗ ನಿವಾರಣೆ ಆಗುತ್ತೆ. ಹಾಗೆ ದೇಹದಲ್ಲಿ ಆ ಕಡೆ ಈ ಕಡೆ ಊದ್ಕೊಳ್ಳೋದೊಂದು ಕಾಯಿಲೆ ಇರುತ್ತಲ್ಲ, ಆ ಕಾಯಿಲೆ ಸಂಪೂರ್ಣವಾಗಿ ನಾಶ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಂದು ದಾನಕ್ಕೂ ಅದರದ್ದೇ ಆದ ಮಹತ್ವವಿದೆ. ಈ ದಾನ ಮಾಡಿ ಖಂಡಿತವಾಗಿ ಒಳ್ಳೆಯದಾಗತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿರುವ ಅಡೆತಡೆಗಳು ದೂರವಾಗ್ತವೆ ಸ್ನೇಹಿತರೆ. ಈ ಮಾಹಿತಿ, ಈ ಒಂದು ಪೂಜಾ ವಿಧಾನ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.